Mysuru Urban Development Authority. ಮೂಡ ಕರ್ಮಕಾಂಡದ ಬಗ್ಗೆ UD minister Byrathi Suresh ಅವರು, ನಾವು ಎನ್ಕ್ವೈರಿ ಆಫೀಸರ್ಸ್ನ ಇಡ್ತೀವಿ, ಸೀನಿಯರ್ IAS officer Venkatachalappa ನಾಯಕತ್ವದಲ್ಲಿ 11 ಜನದ ತಂಡ ಅಂತ ಹೇಳಿದ್ರು. ಅದಿನ್ನೂ ನಡೀತಾ ಇದೆ. Enquiry on. ಅವರು ರಿಪೋರ್ಟ್ ಕೊಟ್ಟಿಲ್ಲ. ರಿಪೋರ್ಟ್ ಕೊಡಕ್ಕೆ ಮುಂಚೆ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಮಹಾದೇವಪ್ಪನವರು, ಮೂಡ ಅಧ್ಯಕ್ಷರಾದಂಥ ನಮ್ಮ ಮರಿಗೌಡರು, ನಮ್ಮ ಕಾಂಗ್ರೆಸ್ನ ಶಾಸಕರುಗಳು, ಇಲ್ಲ ಏನೂ ಆಗಿಲ್ಲ, ಏನೂ ಆಗಿಲ್ಲ, ಎಲ್ಲ ಕಾನೂನು ಪ್ರಕಾರ ಆಗಿದೆ ಅಂತ ಹೇಳಿ cabinet minister, district incharge minister statement ಮಾಡ್ತಾರೆ. What does it mean? The cabinet minister is the government. ಹಾಗಾದ್ರೆ ಗವರ್ನಮೆಂಟೇ ಒಂದು ಕಾನ್ಸ್ಟಿಟ್ಯೂಟ್ ಮಾಡಿರುವಾಗ ಆ ಕಮಿಟಿ ಬಗ್ಗೆ ನಿಮಗೆ ಗೌರವ ಇಲ್ವಾ, ನಂಬಿಕೆ ಇಲ್ವಾ? ಅದು ಬಿಟ್ಬಿಟ್ಟು ಏನೇನೂ ಆಗಿಲ್ಲ ಅಂತ ನೀವೇ ಹೇಳ್ತಾ ಹೋಗ್ತೀರಿ. ಒಬ್ಬ ಮಂತ್ರಿ UD minister ಇಲ್ಲ, ಕೆಲವರು ಆಗಿದ್ದಾವೆ ತಪ್ಪುಗಳು ಅಂತಾರೆ, ಅದಕ್ಕಾಗಿ ನಾವು ಅಧಿಕಾರಿಗಳ ತಂಡ ಮಾಡಿದ್ದೀವಿ. ಜಿಲ್ಲಾ ಮಂತ್ರಿಗಳು ಹೇಳ್ತಾರೆ ಏನೂ ಆಗಿಲ್ಲ. ಏನ್ ಸ್ವಾಮಿ ಇದು? ಏನು ಹುಡುಗಾಟಿಕೆ ಮಾಡ್ಕೊಂಡು ನೀನು ಸರ್ಕಾರನ ಹುಡುಗಾಟಿಕೆ ಮಾಡ್ಕೊಂಡು? Mr. Mahadevappa, the government, the cabinet minister is the government, mind it. ಬಾಯಿ ಬಂದಿದ್ದೆಲ್ಲ ಮಾತಾಡೋದಲ್ಲ. ಮತ್ತೆ ಯಾಕೆ ಅವ್ರನ್ನ ಇಲ್ಲಿ ಕರೆಸಿ ಎಲ್ಲ ದಿವಸ ಸೀಲ್ ಮಾಡ್ಕೊಂಡು ತಗೊಂಡು ಹೋಗ್ತಾವ್ರೆ, ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಎನ್ಕ್ವೈರಿ ನಡೀತಾ ಇದೆ. ಈ ಮಧ್ಯೆ ನೀವೇ ಈ ರೀತಿ ಹೇಳ್ಬಿಟ್ರೆ ಮತ್ತೆ ಏನ್ ಎನ್ಕ್ವೈರಿ ಮಾಡ್ತಾರೆ ಅವರು? ನಿಮ್ಮ ಪರವಾಗಿ ಎನ್ಕ್ವೈರಿ ಅಲ್ಲಿ ಏನು, ನಾವು ಎನ್ಕ್ವೈರಿ ರಿಪೋರ್ಟ್ನ ಬರ್ಕೊಡ್ತೀವಿ, ನೀವು ಸೈನ್ ಹಾಕ್ಬಿಟ್ಟು ಹೋಗ್ರಿ ಅಂತ ಅರ್ಥನಾ? ನೀವು ನಿಮ್ಮ ಕಾಂಗ್ರೆಸ್ MLAಗಳೆಲ್ಲ ಎನ್ಕ್ವೈರಿ ರಿಪೋರ್ಟ್ನ ಬರ್ಕೊಡ್ತೀವಿ, ನೀವೇ ಕ್ರಮ ತಗೊಳ್ಳಿ, ಅದಕ್ಕೆ ಸೈನ್ ಹಾಕ್ಬಿಟ್ಟು ಹೋಗಿ ಆಮೇಲೆ ಸಬ್ಮಿಟ್ ಮಾಡಪ್ಪ ಸಾಕು ಅಂತನಾ ನಿಮ್ಗೆ ಹಿಂಗಿದ್ದ ಅರ್ಥ? ಹಾಗಾಗಿ ದಯಮಾಡಿ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸರ್ಕಾರ ವಿನಂತಿ ಮಾಡ್ತಾ ಇದ್ದೀನಿ, ಅನಾವಶ್ಯಕವಾಗಿ ನಿಮ್ಮ ಮಂತ್ರಿಗಳು, ಮೂಡ ಚೇರ್ಮನ್ನು, ಯಾರ್ಯಾರೋ ಏನೇನೋ ಅವೆಲ್ಲ ನಿಲ್ಲಿಸಿ.
ಒಂದು ಪ್ರೆಸ್ ಮೀಟ್ ಮಾಡಿ ಅದರಲ್ಲಿ ನಾನೇನು ಮೂಲ ಭಾರಿ ಫಲಾನುಭವಿ, ವಿಶ್ವನಾಥ್ ಭಾರಿ ಫಲಾನುಭವಿ ಅಂತ ಹೇಳಿದ್ದಾರೆ ಮೂಲ ಅಧ್ಯಕ್ಷ. ಏನ್ ಫಲಾನುಭವಿ ಅಂದ್ರೆ ನಮಗೆ ಸೈಟ್ ಕೊಟ್ಟಿದ್ದಾರೆ. ನೋಡಿ ಸ್ವಾಮಿ, ನಾನು 2001ರಲ್ಲಿ 7/6/2001ರಲ್ಲಿ ನನ್ನ ಹೆಂಡತಿ ಶಾಂತ ನಾವು ಅರ್ಜಿ ಹಾಕಿದ್ವಿ ಮೂಡಕ್ಕೆ. 2001ರಲ್ಲಿ ಹಾಕಿದ್ದು ನಮಗೆ ಯಾವಾಗ ಸ್ಯಾಂಕ್ಷನ್ ಆಯಿತು?
7/1/2022.
2022ರಲ್ಲಿ ಮಂಜೂರಿ. 60-40 ಸೈಟು 21 ವರ್ಷದ ಮೇಲೆ ನಮ್ಗೆ ಸ್ಯಾಂಕ್ಷನ್ ಒಂದು ಸೈಟು 60-40. ಎಲ್ಲಿ ಇದು? ಯಾವ ಬಡಾವಣೆ ಅಪ್ಪ ಇದು? ದೇವನಹಳ್ಳಿ ಬಡಾವಣೆ.
ದೇವನೂರು ಮೂರನೇ ಹಂತ. ದೇವನೂರು ಮೂರನೇ ಹಂತ.
ದೇವನೂರು ಬಡಾವಣೆಯಲ್ಲಿ ನಮಗೆ ಸ್ಯಾಂಕ್ಷನ್ ಆಯಿತು. ಆಮೇಲೆ ನಾವು ಒಂದು ದಿವಸ ನೋಡಕ್ ಹೋದ್ವು, ಪಕ್ಕದಲ್ಲೇ ವರುಣ ನಾಲೆ ಏನು ಇದೆ, ದೊಡ್ಡ ಹಳ್ಳ ಇದೆ. ನಾವು ಏನಪ್ಪ ಇಲ್ಲಿ ಮನೆ ಕಟ್ಟಕ್ಕಾಯ್ತದೆ ಅಂತ ಬದಲಾವಣೆ ಮಾಡಬೇಕು, ನಮಗೇನು ಅಲ್ಲೇ ಕೊಡಿ, ಪಕ್ಕದಲ್ಲೇ ಕೊಡಿ. ಆಗ ಕೊಟ್ಟರು. ಯಾವಾಗ? 2022 16/3/2022. ಏನು ಮೂಲ ಮೀಟಿಂಗಲ್ಲಿ ಅನುಮೋದನೆ ಆಗಿತ್ತು. ಶರ ಬರೀತಾರೆ, ಈ ಹಿಂದೆ ಮಂಜೂರಾಗಿದ್ದ ದೇವನೂರು ಮೂರನೇ ಹಂತ ಬಡಾವಣೆಯ 12 × 18 ಮೀಟರ್ ಅಳತೆ ಸಂಖ್ಯೆ 25 25ರ ಪಕ್ಕದಲ್ಲಿ ವರುಣಾ ನಾಲೆ ಹಾದು ಹೋಗುತ್ತಿದ್ದು, ಮನೆ ನಿರ್ಮಿಸಲು ಯೋಗ್ಯವಾಗಿಲ್ಲದಿರುವುದರಿಂದ ಪ್ರಾಧಿಕಾರದ ಸಭೆ ದಿನಾಂಕ 27/8/21 ವಿಷಯ ಒಂದರ ನಿರ್ಣಯದಂತೆ ಶ್ರೀಮತಿ ಶಾಂತಮ್ಮ ಎಂಬುವರಿಗೆ ಅದೇ ಬಡಾವಣೆಯಲ್ಲಿ 12 × 18 ಮೀಟರ್ ಅಳತೆಯ ನಿವೇಶನವನ್ನು ಬದಲಿಯಾಗಿ ಮಂಜೂರು ಮಾಡಿದ್ದೇವೆ. ಅದೇ ಬದಲಾವಣೆ ನಮಗೆ ವಿಜಯನಗರ ಥರ್ಡ್ ಸ್ಟೇಜ್ ಫೋರ್ತ್ ಸ್ಟೇಜ್ ಕೊಟ್ಟಿಲ್ಲ. ದೇವನೂರು ಬಡಾವಣೆಯಲ್ಲಿ ಕೆಳಗಡೆ ಮೇಲ್ಗಡೆ ಕೊಟ್ಟರು, ಹಳ್ಳ ಅಂತ.
ಇದನ್ನ ಇವನು ಮೂಡ, ಈ ಮೂಡ ಅಧ್ಯಕ್ಷ ಅವನೇ ಒಬ್ಬ ಮೂಡ ವಿಶ್ವನಾಥ್ ಭಾರಿ ನಮಗೆ ಅನುಕೂಲ ಆಗುತ್ತೆ, ಭಾರಿ ಅನುಕೂಲ ಆಗುತ್ತೆ. ಫಲಾನುಭವಿ ಯಾರು ನೀವೆಲ್ಲ? ಏ ಮರಿಗೌಡ, ಯಾರು ನೀನು? ಛೇ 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 ಛೇ. ನನ್ನ ನೈತಿಕತೆ ಪ್ರಶ್ನೆ ಮಾಡ್ತೀಯ, ನನ್ನ ಪ್ರಾಮಾಣಿಕತೆ ಪ್ರಶ್ನೆ ಮಾಡ್ತೀಯ, ನನ್ನ ಕುಲ ನೀ ಏನು ಬೇಡ ಅದೆಲ್ಲ. ಈಗ ಪಾಪ ನಮ್ಮ ಹರೀಶ್ ಗೌಡ್ರು MLA, Mysuru city MLA, ಯಾರು ಇನ್ನೊಬ್ರು MLA, ನೀವೆಲ್ಲ ಯಾರು? JDS ಬಂದಿರೋ ನೀವೆಲ್ಲ ಸಿದ್ದರಾಮಯ್ಯ ಜೊತೆಗೆ ಏನ್ ಮಾಡ್ಬೇಕು ಅಂತಿದ್ರಿ? ಎಲ್ಲ ಸೇರಿ ಮುಚ್ಚಾಕ್ಬಿಡ್ಬೇಕು ಈ ಕರ್ಮಕಾಂಡನ ಅಂತ ಹೊರಟಿದ್ದೀರಾ. ನೀವು ನೀವೇ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಯಾರ್ಯಾರ ಕಡೆ ತಿರುಗಿಸ್ಕೊಂಡಿರ್ತಾರೆ. ಜನಗಳಿಂದ ಇದು ಮರೆಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ವಿ, ಆಗೋದಿಲ್ಲ, ಆಗಲ್ಲ. ಅದಕ್ಕೆ ನಾವು ಹೇಳುವಂಥದ್ದು CBI ಕೊಡಬೇಕು. ಇಲ್ಲ ಅಂತಂದ್ರೆ ಪೂರ ಹಳ್ಳ ಇಳಿಸ್ಬಿಡ್ತಾರೆ, ಪೂರ ಹಳ್ಳ.